ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಾಗಿದ್ದೀನಿ ಅನ್ಕೊಂಡು ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾ ಸ್ಪೆಷಲಾಗಿ ಏನು ಮಾಡಕತ್ತೀನಿ ಅಪ್ಪ ಅಂತಂದ್ರೆ, ನೀವು ಈರುಳ್ಳಿ ಬಜ್ಜಿನೂ ನೋಡಿರಿ, ಮತ್ತು ಪೆಪ್ಸಿಕಮ್ ಬಜ್ಜಿನೂ ತಿಂದಿರ್ತೀರ, ಮತ್ತು ಆಲೂ ಬಜ್ಜಿನೂ ತಿಂದಿರ್ತಾರೆ ರೀ. ನಾ ಇವತ್ತು ಏನು ಮಾಡಕತ್ತೀನಿ ಅಂದ್ರೆ ಸ್ಪೆಷಲಾಗಿ ತುಂಬಾ ಸಖತ್ತಾಗಿ ಬರೋಂಥ ಸೌತೆಕಾಯಿದು ಬಜ್ಜಿ ಮಾಡಕತ್ತೀನಿ ರೀ. ಸೌತೆಕಾಯಿ ಬಜ್ಜಿ ಯಾವ ಥರ ಮಾಡೋದು ಅಂತ ನಿಮ್ಮ ಕೂಡ ನಾನು ಶೇರ್ ಮಾಡ್ಕೊತೀನಿ. ಇಲ್ಲಿ ನಾ ಎರಡು ಸೌತೆಕಾಯಿ ತೊಳೆದು ತೊಗೊಂಡೀನಿ ರೀ. ಏನು ಮೇಲ್ಗಡೆ ಇರುತ್ತದಲ್ರಿ ಭಾಗ, ಇದು ಒಂದು ಸ್ವಲ್ಪ ಬಿರುಸಾದ್ರೂ ಪರವಾಗಿಲ್ಲ, ತೊಕ್ಕೊಳ್ಳೋದು ಬ್ಯಾಡ್ರಿ, ಹಾಗೇನೆ ಇರಬೇಕಿದು. ನಾ ಇಲ್ಲಿ ಕ್ಲೀನಾಗಿ ಎರಡು ತೊಳೆದು ತೊಗೊಂಡೀನಿ. ಒಂದು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಫಸ್ಟ್ ಕಡಲೆ ಹಿಟ್ಟ ಕಲಸಿಟ್ಕೊಳಮ್ರಿ. ಈ ಕಡಲೆ ಹಿಟ್ಟ ನಾ ಸೋಸಿ ತೊಗೊಂಡೀನಿ. ಇದಕ್ಕೆ ಹಾಕೋತೀನಿ ರೀ ಬುಟ್ಟಿಗೆ, ಸಣ್ಣದೊಂದು ಬುಟ್ಟಿ ತೊಗೊಂಡೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರ್ಸ್ಕೊತೀನಿ ರೀ. ರುಚಿಗೆ ನೋಡಿಕೊಂಡು ಉಪ್ಪು ಹಾಕೊಳ್ಳಂಬ್ರಿ. ಉಪ್ಪು ನೋಡ್ಕೊಂಡೇ ಹಾಕೋಬೇಕಾಗ್ತದೆ ರೀ. ಮತ್ತು ರುಚಿ ಭಾಳ ಆಯ್ತು ಅಂದ್ರೆ ತೆಗಿಯೋಕೆ ಕಷ್ಟ, ಕಡಿಮೆ ಬಿದ್ದರೆ ಹಾಕೋಬೋದು ರೀ. ಇವಾಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ. ಇದಕ್ಕೆ ಈರುಳ್ಳಿ ಅದು ಏನು ಹಾಕೋದಿಲ್ಲ ರೀ, ಬರೀ ಇಷ್ಟೇ. ಇವಾಗ ಅಜ್ವಾನ ಒಂದು ಸ್ವಲ್ಪ ಜೀರಿಗೆ ಇವೆರಡು ಸೇರ್ಸ್ಕೊಳಮ್ರಿ. ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಅಜ್ವಾನ ತೊಗೊಂಡೇನಿ, ಸ್ವಲ್ಪ ತಿಕ್ಕಿಬಿಟ್ಟು ಹಾಕಂಬ್ರಿ. ಅಜ್ವಾನದ ಘಮ ಬರ್ತದ. ಒಂದು ಸ್ವಲ್ಪ ಜೀರಿಗೆ ಹಾಕೊಳಮ್ರಿ, ಸ್ವಲ್ಪ ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕೊಂಡೇನಿ. ಇದಕ್ಕೆ ನೀರು ಹಾಕ್ಕೊಂಡೆ ನೀಟಾಗಿ ಕೈಯಿಂದೇ ಕಲ್ಸ್ಕೊಳಮ್ರಿ. ಇದಕ್ಕೆ ನೀರು ಹಾಕ್ಕೊಂಡು ನೀಟಾಗಿ ಕೈಯಿಂದ ಕಲ್ಸ್ಕೊತೀನಿ ರೀ. ನೋಡಿ, ಎಷ್ಟು ಕಲ್ಸ್ಕೊಂಡ್ರೆ ಸಾಕು, ಇಷ್ಟಾದ್ರೆ ಸಾಕು ನೋಡಿರಿ. ಈ ಥರ ಹಿಟ್ಟ ಕಲಸಿ ಇಡ್ತೀನಿ ರೀ. ಇದಕ್ಕೊಂದು ಸ್ವಲ್ಪ ಸೌತೆಕಾಯಿ ಸ್ವಲ್ಪ ಕಟ್ ಮಾಡ್ಕೊಳಮ್ರಿ ರೌಂಡಿಗೆ. ಇದು ಒಂದು ಸೈಡಿಗೆ ಎತ್ತಿಟ್ಟು ಬಿಡ್ತೀನಿ ನೋಡಿರಿ. ಈ ಥರ ರೌಂಡಾಗೆ ಕಟ್ ಮಾಡ್ಕೊಂಡಿನಿ. ಈ ಥರ ಈ ಭಾಗದು ಈ ಭಾಗದು ಕಟ್ ಮಾಡಿ ತೆಗ್ದೀನಿ ರೀ. ಕಟ್ ಮಾಡಿ ತೆಗೆದು ರೌಂಡಾಗೆ ಕಟ್ ಮಾಡ್ಕೊಳಂಬ್ರಿ. ಭಾಳ ತೆಳು ಮಾಡ್ಕೋಬಾರ್ದು ರೀ, ಸ್ವಲ್ಪ ದಪ್ಪಗೆ ಮಾಡ್ಕೋಬೇಕು. ಭಾಳ ತೆಳು ಮಾಡ್ಕೊಂಡೇವಂದ್ರೆ ಎಣ್ಣೆಗೆ ಹಾಕಿರ್ತೀವಲ್ಲ ರೀ, ಇದು ಹಿಟ್ಟಿನೊಳಗೆ ಪೂರ್ತಿ ಮೆತ್ತಗಾಗಿ ಬಿಡ್ತದೆ. ಹಾಗಾಗಿ ಸ್ವಲ್ಪ ದಪ್ಪ ಸೈಜ್ನಾಗೆ ರೌಂಡಾಗೆ ಕಟ್ ಮಾಡ್ಕೋಬೇಕ್ರಿ. ಮತ್ತು ಹಾಗೆ ಸೌತೆಕಾಯಿ ಸ್ವಲ್ಪ ಕಚ್ಚಿನೂ ನೋಡ್ಬೇಕ್ರಿ, ಯಾಕಂದ್ರೆ ಸೌತೆಕಾಯಿ ಒಳಗೆ ಒಂದೊಂದು ಕಹಿ ಬರ್ತದೆ, ನೋಡಿಬಿಟ್ಟೆ ತೊಗೋಬೇಕಾಗ್ತದೆ ರೀ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿ. ಇದು ಒಂದು ಸ್ವಲ್ಪ ದಪ್ಪನೇ ಇರಬೇಕು. ಭಾಳ ತೆಳು ಮಾಡ್ಕೊಂಡೇವಪ್ಪ ಅಂದ್ರೆ ಎಣ್ಣೆ ಒಳಗೆ ಕರಗಿ ಬಿಟ್ಟಿರ್ತದೆ, ಹಿಟ್ಟಿನೊಳಗೆ ಪೂರ್ತಿ ಮುದ್ದೆ ಆಗಿಬಿಡ್ತದೆ ರೀ. ಹಾಗಾಗಿ ಸ್ವಲ್ಪ ರೌಂಡಾಗಿ ಸ್ವಲ್ಪ ದಪ್ಪ ಸೈಜ್ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಅಷ್ಟು ನಾನು ಕಟ್ ಮಾಡ್ಕೊಂಬರ್ತೀನಿ.
ನಾವು ಅಷ್ಟು ರೌಂಡಾಗಿ ಕಟ್ ಮಾಡ್ಕೊಂಡು ತೊಗೊಂಡಿವಿ ನೋಡಿರಿ ಸೌತೆಕಾಯಿ. ನಾ ಆಗಲೇ ಹೇಳ್ದಂಗೆ ಇಷ್ಟಿಷ್ಟು ದಪ್ಪ ಕಟ್ ಮಾಡ್ಕೋಬೇಕ್ರಿ. ಇಲ್ಲಿ ಕಟ್ ಮಾಡ್ಕೊಂಡೀನಿ. ಇಲ್ಲಿ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಉಪ್ಪು ಎರಡು ಮಿಕ್ಸ್ ಮಾಡ್ಕೊಂಡೀನಿ ರೀ. ಇದು ಯಾಕಪ್ಪ ಅಂದ್ರೆ ನಾವು ಈ ಥರ ಸ್ವಲ್ಪ ಉಪ್ಪು ಖಾರ ಎರಡು ಮಿಕ್ಸ್ ಮಾಡ್ಕೊಂಡೀನಿ. ಸುಮ್ಮ ಸ್ವಲ್ಪ ಸ್ವಲ್ಪ ಈ ಥರ ಹಿಂಗೆ ಅದ್ದಿ ನಾವು ಕಡಲೆ ಹಿಟ್ಟಿನಾಗ ಹಾಕಿ ಸ್ವಲ್ಪ ಸ್ವಲ್ಪ ರೀ ಈ ರೀತಿ ಒಂದು ಸ್ವಲ್ಪ ಈ ಥರ ಎರಡು ಸೈಡ ಒಂದು ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಕಡಲೆ ಹಿಟ್ಟಿನಾಗ ಎದ್ದಿ ಎದ್ದಿ ನಾವು ಎಣ್ಣೆಗೆ ಬಿಟ್ಟೇವಂದ್ರೆ ಸಖತ್ ಇರ್ತದೆ. ನೀವು ಅಂತಿರ್ಬೋದು ಕಡಲೆ ಹಿಟ್ಟಿನಾಗ ನೀವು ಖಾರ ನಾವು ಕಲ್ಸ್ಕೊಂಡಿರ್ತೀವಿ ರೀ, ಆದರೂ ಕೂಡ ಅದು ಕಡಲೆ ಹಿಟ್ಟ ಬಜ್ಜಿಗೆ ಮಾತ್ರ ಅಷ್ಟೇ ಇದು ಆಗ್ತದ. ಒಳಗೆ ಸೌತೆಕಾಯಿ ಸಪ್ಪೆ ಸಪ್ಪೆನೇ ಇರ್ತಾವೆ ರೀ. ಹಾಗಾಗಿ ಸೌತೆಕಾಯಿಗೂ ಸ್ವಲ್ಪ ಖಾರ ಉಪ್ಪು ಇಟ್ಕೊಂಡ್ರೆ ತಿಲ್ಲಕ್ಕೆ ಭಾರಿ ಟೇಸ್ಟ್ ಇರ್ತದೆ. ಅದಕ್ಕೋಸ್ಕರ ನಾ ಈ ರೀತಿ ಖಾರ ಹಚ್ಚಿ ಹಾಕ್ತೀನಿ ರೀ. ಸುಮ್ಮ ಸ್ವಲ್ಪ ಸ್ವಲ್ಪ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದು, ಆದ್ರೆ ಈ ಥರ ಮಾಡ್ಕೊಂಡು ತಿಂದ್ರೆ ಸಖತ್ತಾಗಿ ಬರ್ತಾವೆ ರೀ. ಒಂಚೂರು ಈ ಥರ ಹಚ್ಚಿಟ್ಟು ಹಿಟ್ಟಿನಾಗ ಎದ್ದಿ ಎದ್ದಿ ಎಣ್ಣೆಗೆ ಹಾಕೋದ್ರಿ. ತುಂಬಾ ಬೇಗ ಆಗ್ತದ ಮತ್ತು ಈಜಿನೂ ಅದ ರೀ, ಸುಲಭವಾಗಿ ಮಾಡ್ಕೋಬೋದು. ಜಟ್ಪಟ್ ಒಂದು 5 ನಿಮಿಷನ್ಯಾಗ ರೆಡಿ ಆಗಿಬಿಡ್ತಾವು. ಸಾಯಂಕಾಲ ಟೀ ಕಾಫಿ ಕುಡಿಯೋ ಟೈಮ್ನ್ಯಾಗ ಭಾರಿ ಸ್ನ್ಯಾಕ್ಸ್ ನೋಡ್ರಿ ಇದು, ಸೂಪರಾಗಿರ್ತದ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಖಾರ ಬೇಡ ಅಂದ್ರೆ ನೀವು ಸುಮ್ಮನೆ ಹಾಗೇನೆ ಸೌತೆಕಾಯಿ ಈ ಥರ ಒಯ್ದು ಹಿಟ್ಟಿನ್ಯಾಗ ಅದ್ದಿ ಆ ಥರನೂ ಮಾಡಿಕೊಡ್ರಿ. ಖಾರ ತಿನ್ನಂಗಿಲ್ಲ ಅನ್ನೋಂಥ ಮಕ್ಕಳಿಗೆ ಅಂದರೆ ಸೌತೆಕಾಯಿ ಸಪ್ಪೆ ಸಪ್ಪೆ ಹತ್ತಬಾರ್ದು ಅಂಥೇಳಿ ನಾ ಇಲ್ಲಿ ಒಂದು ಸ್ವಲ್ಪ ಖಾರ ಹಚ್ಚಿ ಹಚ್ಚಿ ಹಾಕ್ಲಕತ್ತೀನಿ. ಇದು ಖಾರ ಏನು ಭಾಳ ಖಾರ ಇಲ್ಲರಿ, ಕಲರ್ ಅಷ್ಟೇ ಐತಿ, ಹಂಗೆ ಸ್ವಲ್ಪ ಖಾರ ಸಪ್ಪಿಗೆ ಐತಿ. ನಾ ಇದು ಇಷ್ಟನ್ನು ಈ ಥರ ಹಚ್ಕೊಂಡು ಇಡ್ತೀನಿ ರೀ. ಒಂದು ಸಲ ಟ್ರೈ ಮಾಡಿ ನೋಡ್ರಿ ನೀವು, ಸಖತ್ತಾಗಿ ಬರ್ತಾವೆ ನೋಡಿರಿ. ಗ್ಯಾಸ್ ಹಚ್ಚಿ ನಾನು ಒಂದು ಕಡಾಯಿ ಇಟ್ಕೊಂಡೀನಿ. ಇಲ್ಲಿ ಪಕ್ಕದಲ್ಲಿ ಕಲಸಿಟ್ಟಿರೋಂಥ ಕಡಲೆ ಹಿಟ್ಟ, ಇದು ಖಾರದು, ಇದು ಎಣ್ಣೆ ಕಾಯ್ದದ್ರೆ ಒಂದು ಸ್ವಲ್ಪ ಇವಾಗ ಇಷ್ಟು ಇಷ್ಟು ಎದ್ದದ್ರೆ ಆಯ್ತು ನೋಡಿರಿ. ಇದನ್ನು ತಂದು ಇದಕ್ಕೆ ಹಾಕ್ಬಿಡಮ್. ಇಲ್ಲಿ ಮತ್ತೊಂದು ತೊಗೊಂಡೀನಿ. ಇಷ್ಟು ಎರಡು ಮೈ ಹಿಟ್ಟಿನೊಳಗೆ ಎದ್ದಿ ಇದ್ರೊಳಗೆ ಬಿಟ್ರೆ ಆಯ್ತು ನೋಡ್ರಿ. ಸಖತ್ ಟೇಸ್ಟಿ ಮತ್ತು ತಿಲ್ಲಕ್ಕೆ ಮಾತ್ರ ಭಾರಿ ಸ್ಮೂತ ಮಿದುವು ಆಗ್ತಾವ್ರಿ. ನಿಮ್ಗೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಕಡಲೆ ಹಿಟ್ಟ ಮಿಕ್ಸ್ ಮಾಡ್ಕೊರಿ. ಇದು ಕೂಡ ತುಂಬಾ ಚೆನ್ನಾಗಿರ್ತದ್ರಿ. ನಾನು ಬರೀ ಕಡಲೆ ಹಿಟ್ಟಲ್ಲೇ ಮಾಡ್ಕೊಳ್ಕತ್ತೀನಿ. ಎರಡು ಮೈ ಅದ್ರ ಹಿಟ್ಟಿನೊಳಗೆ ಎದ್ದದು ಇಲ್ಲಿ ಎಣ್ಣೆ ತಂದು ಹಾಕೋದು. ಇದು ಇವಾಗ ಫ್ರೈ ಮಾಡಿಕೊಂಡು ತೆಗಿತೀನಿ ರೀ. ಒಂದು ಸ್ವಲ್ಪ ಫ್ರೈ ಆಗಾನ ಹೊಳ್ಳಿ ಹಾಕೊಳಮ್ರಿ. ಇವು ಇವಾಗ ಕರ್ದಾವ ನೋಡ್ರಿ, ಎಣ್ಣೆಗೆ ಫ್ರೈ ಆಗ್ಯಾವು. ಇವನ್ನ ತಕ್ಕೋತೀನಿ ರೀ. ಇವಾಗ ಇದು ತೆಗೆದು ಒಂದು ಪ್ಲೇಟಿಗೆ ಹಾಕೋತೀನಿ. ಸಖತ್ತಾಗಿ ಬಂದಾವ ನೋಡ್ರಿ, ಕಾಣಿಸ್ತಾ ಇರ್ಬೋದು. ಇದು ಒಂದು ಪ್ಲೇಟಿಗೆ ತಕ್ಕೋತೀನಿ, ಮತ್ತು ಪುನಃ ಹಾಕ್ತೀನಿ.
ಮತ್ತು ಇಲ್ಲಿ ಖಾರ ಇದ್ದಿದ್ದೆ ಹಾಕೊಲ್ಕತ್ತೀನಿ ರೀ. ನಾವು ಇದು ಹಿಟ್ಟಿಗೆ ಸ್ವಲ್ಪ ಖಾರ ಉಪ್ಪು ಜಾಸ್ತಿನೇ ಹಾಕೊಂಡೇವು ಅಂದ್ರೆ ಸಖತ್ತಾಗಿರ್ತದೆ ರೀ. ಹಿಟ್ಟಿಗೆ ನೀವು ಉಪ್ಪು ಖಾರ ಜಾಸ್ತಿ ಹಾಕೊಲಿಲ್ಲ ಅಂದ್ರೆ ಭೀ ಸೌತೆಕಾಯಿಗೆ ಖಾರ ಉಪ್ಪು ಹಚ್ಚಿ ಎಣ್ಣೆಗೆ ಬಿಡ್ರಿ, ಅವು ತಿನ್ಲಕ್ಕ ಸಖತ್ತಿರ್ತಾವೆ. ಯಾಕಪ್ಪ ಅಂತಂದ್ರೆ ಸೌತೆಕಾಯಿ ಸ್ವಲ್ಪ ಸಪ್ಪೆ ಸಪ್ಪೆ ಇರ್ತಾವೆ, ಹಾಗಾಗಿ ಸಪ್ಪೆ ಸಪ್ಪೆ ಇತ್ತಂದ್ರೆ ತಿನ್ಲಕ್ಕ ಅಷ್ಟೊಂದು ಟೇಸ್ಟ್ ಹತ್ತಂಗಿಲ್ಲ. ಸ್ವಲ್ಪ ಖಾರ ಉಪ್ಪು ಎರಡೂ ನಾ ಈ ಥರ ಮಿಕ್ಸ್ ಮಾಡಿ ನೋಡ್ರಿ, ಈ ಥರ ಮಿಕ್ಸ್ ಮಾಡಿ ಹಾಕೋರಿ, ತುಂಬಾ ಚೆನ್ನಾಗಿರ್ತಾವೆ ತಿನ್ಲಕ್ಕ. ಮಕ್ಳಿಗೆ ಬೇಕಾದ್ರೆ ನಾವು ಹಾಗೆ ಇರ್ತದ, ಹಾಗೆ ಕಟ್ ಮಾಡ್ಕೊಂಡಿವಲ್ರಿ, ಅದರಲ್ಲೇ ಅದ್ದಿ ಅದ್ದಿ ಕೊಡ್ಬೋದು ಮಕ್ಳಿಗೆ. ಖಾರ ಹಚ್ಚಲಾರ ಸೌತೆಕಾಯಿ ಈ ಥರ ಫ್ರೈ ಮಾಡಿಕೊಡ್ಬೋದು. ಯಾಕಂದ್ರೆ ನಮಗೆ ದೊಡ್ಡವ್ರಿಗೆ ಖಾರ ಉಪ್ಪು ಇದ್ರೇ ಚಂದ ರೀ. ಅವು ಹುಡುಗರು ಖಾರ ತಿನ್ನಂಗಿಲ್ಲ, ಅವ್ರಿಗೆ ಮಾತ್ರ ಬೇರೆ ಮಾಡಿ ಕೊಟ್ಬಿಡ್ತೀನಿ ನಾ. ಖಾರ ಹಚ್ಚಿ ಹಾಕೊಂಡ್ರೆ ಸೂಪರಾಗಿ ಬರ್ತಾವ್ರಿ, ಯಾಕಂದ್ರೆ ಸಪ್ಪೆ ಸಪ್ಪೆ ಹತ್ತಂಗಿಲ್ಲ ಅವಾಗ. ನೋಡ್ರಿ, ನಾ ಇಷ್ಟು ಹಾಕೊಂಡೇನಿ ಇವಾಗ. ಇದು ಕೂಡ ಫ್ರೈ ಮಾಡಿ ತೊಗೋತೀನಿ ರೀ. ನೋಡಿರಿ, ಸಪ್ಪೆ ಇದ್ದೀವನು ನಾನು ಅದ್ದಿ ಅದ್ದಿ ಬಿಡ್ತೀನಿ, ಅದನ್ನು ತೋರ್ಸಕತ್ತೀನಿ ನಿಮಗೆ. ಇದಿಷ್ಟು ತಂದು ಹಾಕೊಂಡ್ಬಿಟ್ರೆ ಸಾಕು ನೋಡಿರಿ. ಇದಕ್ಕೆ ನಾನು ಖಾರ ಹಚ್ಚಿಲ್ಲ, ಸಪ್ಪೆ ಇರೋ ಸೌತೆಕಾಯಿನೇ ಹಾಗೆ ಹಿಟ್ಟಿನೊಳಗೆ ಅದ್ದಿ ಎಣ್ಣೆಗ ಹಾಕೊಳ್ಕತ್ತೀನಿ ನೋಡಿರಿ. ಇವನು ಒಂದು ಸ್ವಲ್ಪ ಕರೆದು ತೊಗೋತೀನಿ ನೋಡಿರಿ. ನಾವು ಮಾಡಿರುವಂಥ ಸೌತೆಕಾಯಿ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ತುಂಬಾ ಸ್ಮೂತ ಮೆತ್ತ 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 ಬಂದವ್ರಿ, ಸಖತ್ತಾಗಿ ಬರ್ತಾವ. ಚಿಕ್ಕ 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 ಬನ್ಸ್ ಕಾಣಕತ್ತಾವ ನೋಡ್ರಿ, ಆ ನಮೂನೆ ಸೇಮ್ ಆಗ್ಯಾವ, ಸಖತ್ತಾಗಿ ಬಂದವ್ರಿ ನೋಡ್ರಿ. ಒಳಗಡೆ ಸೌತೆಕಾಯಿ, ಇದು ಸಪ್ಪೆ ಸೌತೆಕಾಯಿ ಹಾಕೀನಿ ಮಕ್ಕಳ ಸಲುವಾಗಿ ಅಂತೇಳಿ. ನೋಡ್ರಿ, ನಾವು ಮಾಡಿರುವಂಥ ಸೌತೆಕಾಯಿ ಬಜ್ಜಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ, thank you ರೀ.